ವಿವಿಧ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆ ನೆರವೇರಿಸಿದ ಸಚಿವ ಡಾ. ಎಂಸಿ ಸುಧಾಕರ್. ಚಿಂತಾಮಣಿ ತಾಲೂಕು ಕೈವಾರ ಹೋಬಳಿ ಕೈವಾರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ವಿವಿಧ ಯೋಜನೆಗಳ ಅಡಿಯಲ್ಲಿ ಮಂಜೂರಾಗಿರುವ ಸುಮಾರು 89.20 ಲಕ್ಷಗಳ ಕಾಮಗಾರಿಗಳ ಗುದ್ದಲಿ ಪೂಜೆಗೆ ಜಿಲ್ಲಾ ಉಸ್ತುವಾರಿ ಸಚಿವ ಹಾಗೂ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದ ಶಾಸಕ ಡಾ. ಎಂಸಿ ಸುಧಾಕರ್ ಅವರು ಗುದ್ದಲಿ ಪೂಜೆ ನೆರವೇರಿಸಿ ಕಾಮಗಾರಿಗಳಿಗೆ ಚಾಲನೆ ನೀಡಿದರು. ಈ ವೇಳೆ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕೈವಾರ ಗ್ರಾಮದಲ್ಲಿರುವ ಈದ್ಗಾ ಸಮಸ್ಯೆ ಬಹಳಷ್ಟು ದಿನಗಳಿಂದ ನೆನೆಗುದಿಗೆ ಬಿದ್ದಿದೆ. ಕೂಡಲೇ ಸ್ಥಳೀಯ ಮುಖಂಡರ ಸಭೆಯನ್ನ ಕರೆಸಿ ಬಗೆಹರಿಸಲಾಗುವುದು ಎಂದು ಭರವಸೆ ನೀಡಿದರು. ಕೈವಾರ ಗ್ರಾಮದಲ್ಲಿ 40 ಲಕ್ಷ ವೆಚ್ಚದ ಶಾದಿ ಮಹಲ್ ನಿರ್ಮಾಣ ಮಾಡಲಾಗುತ್ತಿದ್ದು, ಸತ್ರಿ ಗ್ರಾಮದ 4ನೇ ಬ್ಲಾಕ್ನ ಎಸ್ಸಿ ಕಾಲೋನಿಯಲ್ಲಿ 22 ಲಕ್ಷ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಇಂದು ಚಾಲನೆ ನೀಡಲಾಗಿದೆ. ಕೈವಾರ ಮುಖ್ಯ ರಸ್ತೆಯಿಂದ ಗುಟ್ಟಹಳ್ಳಿವರೆಗೆ ರಸ್ತೆ ಕಾಮಗಾರಿ 14.20 ಲಕ್ಷ ಅನುದಾನ ಬಿಡುಗಡೆಗೊಳಿಸಲಾಗಿದ್ದು, ಒಟ್ಟು ಇಂದು 89.20 ಲಕ್ಷ ರು ವೆಚ್ಚದಲ್ಲಿ ಕಾಮಗಾರಿಗಳಿಗೆ ಶಂಕುಸ್ಥಾಪನೆ ನೆರವೇರಿಸಲಾಗಿದೆ ಎಂದು ವಿವರಿಸಿದರು. ಕೈವಾರ ಗ್ರಾಮದ ಅಂಬೇಡ್ಕರ್ ನಗರದ ಬೆಟ್ಟದ ರಸ್ತೆಯಲ್ಲಿ ಪರಿಶಿಷ್ಟ ಜನಾಂಗದವರು ಹೆಚ್ಚಾಗಿದ್ದು, ಅವರಿಗೆ ಓಡಾಡಲು ಬಹಳ ಕಷ್ಟಕರವಾಗಿದ್ದು, ಕೂಡಲೇ ಆ ರಸ್ತೆಯನ್ನು ಅಭಿವೃದ್ಧಿಪಡಿಸುತ್ತೇನೆ ಎಂದು ಸಚಿವರು ಭರವಸೆ ಕೊಟ್ಟರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರು, ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರುಗಳು ಉಪಸ್ಥಿತರಿದ್ದರು. ವರದಿ ನವೀನ್ ಕಿರಣ್, ಚಿಂತಾಮಣಿ.
22 ಲಕ್ಷ ಕಾಲೋನಿಯಲ್ಲಿ ರಸ್ತೆಗೆ ಇವತ್ತು ರಸ್ತೆ ಕಾಮಗಾರಿ ಮಾಡುವಂಥದ್ದಕ್ಕೆ, ಸಿಮೆಂಟ್ ರಸ್ತೆ ಮಾಡುವಂಥದ್ದಕ್ಕೆ ಇವತ್ತಲ್ಲಿ ಭೂಮಿ ಪೂಜೆಯನ್ನು ಮಾಡಿದ್ದೀವಿ. ಮತ್ತೆ ಇಲ್ಲಿ ವಾರ್ಡ್ ನಂಬರ್ 2 ಗಂಗಮ್ಮ ಏನು ಬೀದಿ ಇದು, ಎಲ್ಲಮ್ಮನಗುಡಿ ಬೀದಿಯಲ್ಲಿ ಕೂಡ ಸುಮಾರು 12 ಲಕ್ಷದಲ್ಲಿ ಇವತ್ತು ಅಲ್ಲಿ ಸಿಮೆಂಟ್ ರಸ್ತೆ ಕಾಮಗಾರಿಗೆ ಗುದ್ಲಿ ಪೂಜೆಯನ್ನು ಮಾಡಿದ್ದೀವಿ. ಈಗ ಇಲ್ಲಿ ಶಾದಿ ಮಾಲ್, ಕೈವಾರದಲ್ಲಿ ಇರ್ತಕ್ಕಂಥ ಶಾದಿ ಮಾಲ್ಗೆ ಸುಮಾರು 40 ಲಕ್ಷ ರೂಪಾಯಿ ಅನುದಾನದಲ್ಲಿ ಮೇಲ್ನ ಮೊದಲನೇ ಅಂತಸ್ತು ಕಾಮಗಾರಿಗೆ ಇವತ್ತು ಅದಕ್ಕೂ ಭೂಮಿ ಪೂಜೆಯನ್ನು ಇವತ್ತು ಮಾಡಿದ್ದೀವಿ, ನೆರವೇರಿಸಿದ್ದೀವಿ. ಮತ್ತೊಂದು ಕಾರ್ಯಕ್ರಮ ಗುಟ್ಟಳ್ಳಿ ರಸ್ತೆ ಒಂದು ಸುಮಾರು 14 ಲಕ್ಷ ರೂಪಾಯಿಯಲ್ಲಿ ಆ ರಸ್ತೆ ಹಿಂದೆ ಸ್ವಲ್ಪ ಕಾಮಗಾರಿ ಮಾಡ್ದಿರ ಬಿಟ್ಟಿದ್ರು, ಹಾಗೆ ಅದು ಬಹಳ ತೊಂದರೆ ಆಗ್ತಾ ಇತ್ತು. ಅದು ಕೂಡ ಆ ಟಾರ್ ರೋಡು ನಂತರ ವೆಟರ್ನರಿ ಡಿಸ್ಪೆನ್ಸರಿ ಸೆಂಟರ್ ಜಗಂಸಿಗೆಯಲ್ಲಿ ಹೊಸದಾಗಿ ಮಂಜೂರು ಮಾಡಿಸಿದ್ದೀವಿ ಸರ್ಕಾರ ಬಂದ ಮೇಲೆ, ಅದರ ಪ್ರಾರಂಭೋತ್ಸವ ಇದೆ. ಇದಾದ ನಂತರ ಸೂರ್ಯನಹಳ್ಳಿ ಗ್ರಾಮದಲ್ಲಿ 9 ಲಕ್ಷ ರೂಪಾಯಿದು ಕಾಮಗಾರಿ ನಾವು ಶುರು ಮಾಡ್ತಾ ಇದ್ದೀವಿ. ಒಟ್ಟು ಇಷ್ಟು ಇವತ್ತು 98 ಲಕ್ಷ ರೂಪಾಯಿನ ಕಾಮಗಾರಿಗಳಿಗೆ ಇವತ್ತು ಚಾಲನೆ ಮಾಡುವಂತ ಕೆಲಸ ಮಾಡಿದ್ದೀವಿ. ಈಗ ಅಲ್ಲಿ ಕಾಲೋನಿಯಲ್ಲಿ ಇನ್ನು ಸ್ವಲ್ಪ ಒಂದು ರಸ್ತೆ ಆಗಬೇಕು ಬೆಟ್ಟದ ಮೇಲೆ ಅಂತ ಕೇಳಿದ್ದಾರೆ. ಅದನ್ನು ಎಸ್ಟಿಮೇಟ್ ಮಾಡಕ್ಕೆ ಕೇಳಿದ್ವಿ. ಮುಂದೆ ಅದನ್ನ ಯಾವ ರೀತಿ ಮಾಡಬೇಕು ಮತ್ತು ಅಂತಕ್ಕಂಥದ್ದು. ಮತ್ತು ಇಲ್ಲಿ ಯಲ್ಲಮ್ಮನ ಬೀದಿಯಲ್ಲೂ ಒಂದು 50-60 ಮೀಟರ್ ಉಳಿದೋಗಿದೆ ಅಂತಕ್ಕಂಥದ್ದಿದೆ. ಅದು ಬಿಟ್ಟು ಹಿಂದೆ ನಾವು ಸುವರ್ಣ ಗ್ರಾಮೋದಯಲ್ಲಿ ಬಹಳಷ್ಟು ಕೈವಾರದಲ್ಲಿ ರಸ್ತೆಗಳನ್ನು ಮಾಡ್ತಿದ್ವಿ. ಆದರೆ ಸುಮಾರು ಈಗ 10-12 ವರ್ಷದಲ್ಲಿ ಆ ರಸ್ತೆಗಳೆಲ್ಲ ಈಗ ಹಾಳಾಗಿದೆ. ಅದನ್ನ ಯಾವುದೂ ಕಾಮಗಾರಿಗಳು ಹಿಂದೆ ಆಗಿಲ್ಲ. ಈ 10 ವರ್ಷದಲ್ಲಿ ಬಹುತೇಕ ಕೈವಾರದಲ್ಲಿ ನನಗೆ ತಿಳಿದಂಗೆ ಅಂತ ಯಾವುದೂ ಇಲ್ಲಿ ಕೆಲಸಗಳನ್ನ ಕೈಗೆತ್ತಿಕೊಳ್ಳಿರ್ತಕ್ಕಂಥದ್ದು ಆಗಿದೆ. ಈಗ ನಾವು ಇದನ್ನ ಮಾಡುವಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ. ನಾನು ಈಗಾಗಲೇ ಈಗ ನಮ್ಮ ಮುಸ್ಲಿಂ ಮುಖಂಡರಿಗೆ ನಾನು ಹೇಳಿದೆ, ಈಗ ನಮಗೆ ಅಲ್ಪಸಂಖ್ಯಾತರ ಇಲಾಖೆಯಲ್ಲಿ ನಮಗೆ ಮೂಲಭೂತ ಸೌಲಭ್ಯಕ್ಕೆ ದುಡ್ಡು ಕೊಡ್ತಾರೆ. ಈ ವರ್ಷ 7 ಕೋಟಿ ರೂಪಾಯಿ ತಂದಿದ್ದೀವಿ. ಅದರಲ್ಲಿ ನಗರ ಪ್ರದೇಶಕ್ಕೆ 5 ಕೋಟಿ ಕೊಡುವಂಥದ್ದು ಆಗ್ಬೇಕು ಅಂತೇಳಿ ಅವರು ಕಟ್ಟುನಿಟ್ಟಿನ ಆದೇಶ ಮಾಡಿದ್ದಾರೆ. ಏನಮ್ಮ, ಅದರಿಂದ ಅದಕ್ಕೆ ಈಗ ನಗರಕ್ಕೆ 5 ಕೋಟಿ ಮಾಡ್ತಾ ಇದೀವಿ. ಇನ್ನು 2 ಕೋಟಿ ಬಟ್ಟು ನಾವು ಗ್ರಾಮಾಂತರ ಪ್ರದೇಶಕ್ಕೆ ಕೊಡ್ತಾ ಇದ್ದೀವಿ. ಚಿನ್ಸಂದ್ರ ಗ್ರಾಮಕ್ಕೆ 1 ಕೋಟಿ ಕೊಟ್ಟಿದ್ದೀನಿ, ಕೊಡದವಾಡಿಗೆ ಸ್ವಲ್ಪ ಕೊಟ್ಟಿದ್ದೀವಿ, ವೈಜ್ಪುರಿಗೆ ಸ್ವಲ್ಪ ಕೊಟ್ಟಿದ್ದೀನಿ, ಆಮೇಲೆ ಅಲ್ಲಿ ಕೊಂಡಗಾನಹಳ್ಳಿ ಹತ್ರ ಅಲ್ಲಿ ಒಂದು ಸ್ವಲ್ಪ ಮುಸ್ಲಿಂ ಬಾಂಧವರಿದ್ದಾರೆ, ಅಲ್ಲೂ ಸ್ವಲ್ಪ ಕೊಟ್ಟಿದ್ದೀವಿ. ಆಮೇಲೆ ಗೌಂಚರುಪಲ್ಲಿ ಸ್ವಲ್ಪ,
ದೊಡ್ಡೂರು ಸಾಕು, ಜಾಸ್ತಿ ಕೊಡಬೇಕು. ದೊಡ್ಡೂರು ಜಾಸ್ತಿ ಕೊಡಬೇಕು. ಸುಮಾರು 720 ಮನೆ ಇದೆ.
ಅದರಿಂದ ಇದು ಎಲ್ಲ ಕೊಟ್ಟಿದ್ದೀವಿ. ಈಗ ನಾನು ಈಗ ಎಲ್ಲರಿಗೂ ಹೇಳಿದ್ದೇನೆ, ದಯವಿಟ್ಟು ಹೆಚ್ಚು ಇವತ್ತು ಚಿನ್ಸಂದ್ರ ಬಿಟ್ಟರೆ ಹೆಚ್ಚು ಅಲ್ಪಸಂಖ್ಯಾತರು ಅಂದರೆ ಮುಸ್ಲಿಂ ಬಾಂಧವರು ಇರ್ತಕ್ಕಂಥದ್ದು ಕೈವಾರದಲ್ಲಿ. ಇಲ್ಲಿ ಈಗ ನಾನು ಹೇಳಿದ್ದೀನಿ, ಈಗ ಪಟ್ಟಿ ಮಾಡಿ ದಯವಿಟ್ಟು ರಸ್ತೆಗಳು ಯಾವ್ಯಾವುದು ತುರ್ತಾಗಿ ಆಗಬೇಕು ಇವೆಲ್ಲ ಪಟ್ಟಿ ಮಾಡಿಕೊಡಿ. ನಾನು ಈ ವರ್ಷ ಇನ್ನು ಹೆಚ್ಚಿನ ಅನುದಾನವನ್ನು ಇದಕ್ಕೆ ತರುವಂಥ ಒಂದು ಪ್ರಯತ್ನ ಮಾಡ್ತೀನಿ.
ಅಲ್ಲ.
ಎಲ್ಲ ಒಂದೇ ಸತಿ ಮಾಡದೇ ಇದ್ರು ಕೂಡ ಹಂತಹಂತವಾಗಿ ಎಲ್ಲ ರಸ್ತೆಗಳು ಕೈವಾರದಲ್ಲಿ ನಮ್ಮ ಮುಸ್ಲಿಂ ಬಾಂಧವರು ಇರ್ತಕ್ಕಂಥ ಬೀದಿಗಳಲ್ಲಿ ಎಲ್ಲ ರಸ್ತೆಗಳನ್ನು ಮಾಡುವಂಥದ್ದಕ್ಕೆ ನಾವು ಮಾಡಿಕೊಡ್ತೀವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ.
50 నిన్నటి ఇవి 50 ఇచ్చే.
ಈಗ ಮತ್ತೊಂದು ವಿಚಾರ, ಇಲ್ಲಿ ಶಾದಿ ಮಹಲು ಹಿಂದೆ ನಾವು ಕೈವಾರಕ್ಕೆ ಬಂದಾಗ ನಾನು ಮಂತ್ರಿಯಾಗಿ ಬಂದಂಥ ಸಂದರ್ಭದಲ್ಲಿ ನಾವಿಲ್ಲಿ ಬಂದು ಇಲ್ಲಿ ವೀಕ್ಷಣೆ ಮಾಡಿ ಇದಕ್ಕೆ ಮೇಲೆ ಕಟ್ಟಡ ಕಟ್ಟಬೇಕು ಅಂತೇಳಿ ಎಲ್ಲರೂ ಇಲ್ಲಿರ್ತಕ್ಕಂಥ ಎಲ್ಲ ಮುಖಂಡರುಗಳು ಎಲ್ಲರೂ ಅವತ್ತು ನನ್ನ ಮೇಲೆ ಒತ್ತಡ ಹಾಕಿ ಇದು ಮಾಡಿದ್ರು.
ఇచ్చే 50 58. ఎవరు 50 50 ఇచ్చేసి పర్వాలేదు.
ಆ ಸಂದರ್ಭದಲ್ಲಿ ನಾವು ಅದನ್ನು ಎಸ್ಟಿಮೇಟ್ ಮಾಡಿಸ್ಕೊಂಡು ಬನ್ನಿ ಅಂತ ಹೇಳಿದ್ವಿ.
అంతే రేటు తక్కువ.
ಎಸ್ಟಿಮೇಟ್ ಮಾಡಿಸಿದ್ವಿ, ಇಂಜಿನಿಯರ್ ಕಳಿಸಿದ್ವಿ, ನಾವೇ ಇಂಜಿನಿಯರ್ ಕೈಯಲ್ಲಿ ಎಸ್ಟಿಮೇಟ್ ಮಾಡಿಸಿದ್ವಿ.
50 తక్కువ తీసుకుంటారు. 50 లేకపోతే
ಅವತ್ತು ನಾವು ಜಮೀರ್ ಅಹಮದ್ ಅವ್ರ ಹತ್ರ ಇದಕ್ಕೆ ದುಡ್ಡು ಕೊಡಬೇಕು ಅಂತ ಅವತ್ತು ಪ್ರಯತ್ನ ಪಟ್ಟು ಈಗ ಅದಕ್ಕೆ 40 ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ.
సరే, 50 కిలో 50కి వచ్చలేదు. లాస్ట్ వరకు చూడు, వేసి పర్వాలేదు.
ಆದರೂ ಅದು ಪೂರ್ತಿ ಆಗೋದಿಲ್ಲ, ಯಾಕಂದರೆ ಇನ್ನು ಆ ಕಡೆ ಹಿಂದ್ಗಡೆ ಎಲ್ಲ ಸ್ವಲ್ಪ ಕಟ್ಟಬೇಕು ಅಂತಿದ್ದಾರೆ.
ఇచ్చే పర్వాలేదు.
ಈಗ ಇದು ಕಾಮಗಾರಿ ಆಗಲಿ, ಒಟ್ಟು 80 ಲಕ್ಷಕ್ಕೆ ಆಗ್ತಾ ಇತ್ತು ಎಸ್ಟಿಮೇಟು.
ఏమే
ಆದರೆ ಒಂದೇ ಸತಿ ಅಷ್ಟು ದುಡ್ಡು ಕೇಳೋದು ಕಷ್ಟ ಆಗುತ್ತೆ ಅಂತೇಳಿ ಅದನ್ನು ಮಾಡುವಂಥದ್ದಕ್ಕೆ ಮುಂದೆ ಇದಕ್ಕೇನು ಉಳಿದಿದೆ ಅದನ್ನು ಮಾಡುವಂಥದ್ದು ಕೂಡ ನಾವು ಇದಾದಮೇಲೆ ನೋಡಿಕೊಂಡು ಅದಕ್ಕೆ ಮತ್ತೆ ಟೈಮ್ ನೋಡ್ಕೊಂಡು ಹೆಚ್ಚುವರಿ ಕೇಳಬೇಕಾಗುತ್ತೆ ಒಂದೇ ಸತಿ.
ఈ పర్వాలేదు.
ಒಂದು ಯಾಕಂದರೆ ನಾನು ನಮ್ಮ ಇಡೀ ರಾಜ್ಯದಲ್ಲಿ ಯಾರು ಇದುವರೆಗೂ ಮೈನಾರಿಟಿ ಡಿಪಾರ್ಟ್ಮೆಂಟಲ್ಲಿ ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮಕ್ಕೆ ದುಡ್ಡು ತಗೊಂಡು ಹೋಗಿಲ್ಲ. ಇವತ್ತು ನಿಮಗೆ ಗೊತ್ತಿದೆ, ಎಸ್ಟಿಮೇಟ್ ಫೈನಲ್ ಆಗಿದೆ, ಟೆಂಡರ್ ಕರಿತಾ ಇದ್ದೀವಿ. ಮುರುಗಮಲ್ಲ ದರ್ಗಾಗೆ 32 ಕೋಟಿ ಹಾಕ್ತಿದ್ದೀವಿ. ನನಗೆ ಎಲ್ಲರೂ ಕೇಳ್ತಾರೆ, ಸ್ಪೀಕರ್ ಖಾದರ್ ಕೇಳ್ತಾರೆ, ಅದೇಗೆ ಅಷ್ಟು ದುಡ್ಡು ತಗೊಂಡೋಗ್ಬಿಟ್ಟೆ ಅಂತಾರೆ. ನಮ್ಮ ಮಿನಿಸ್ಟರ್ ರಹೀಮ್ ಖಾನ್ ಕೇಳ್ತಾರೆ, ತುಮ್ಮೆ ಕೈಸಲಿಯಾ ಉತ್ನಾ ಪೈಸಾ ಅಂತಾರೆ. ಈಗ ಎಲ್ಲರಿಗೂ ಅವ್ರ ತಲೆ ಕೆಟ್ಟೋಗ್ಬಿಟ್ಟಿದೆ, ಹೆಂಗ್ ತಗೊಂಡೋದೆ, ಯಾವ್ದ್ರಲ್ಲಿ ಕೊಟ್ಟರು, ಹೆಂಗ್ ಕೊಟ್ಟರು ಅಂತ ಅವ್ರಿಗೆ ಇನ್ನೂ ಅವ್ರಿಗೆ ತಲೆ ಕೆಟ್ಟೋಗಿದೆ. ಇದು ದೊಡ್ಡ ಮಟ್ಟದಲ್ಲಿ ತಂದಿದ್ದೀನಿ. ಈಗ ನಾನು ಹೆಚ್ಚು ಜಗಳ ಮಾಡೋಕ್ಕೂ ಕಷ್ಟ ಆಗ್ತದೆ ಅದಕ್ಕೆ. ಯಾಕಂದ್ರೆ ನನಗೆ ಭಾಳ 20 ವರ್ಷಗಳಿಂದ ನನ್ನ ಕನಸದು ಮುರುಗಮಲ್ಲ ದರ್ಗಾ ಭಾಳ ಚೆನ್ನಾಗಿ ಅಭಿವೃದ್ಧಿ ಮಾಡಬೇಕು ಅನ್ನೋದು ಭಾಳ 20 ವರ್ಷಗಳಿಂದ ಕಾಯ್ತಾ ಇದ್ದೆ. ಇವತ್ತು ಅವಕಾಶ ಬಂದಿದೆ. ಅವಕಾಶ ಬಂದಂಗೆ ಇವತ್ತು ನಾವು ಅದನ್ನು ಇಷ್ಟು ದೊಡ್ಡ ಮೊತ್ತ ಮಂಜೂರು ಮಾಡಿಸಿದ್ವಿ. 32 ಕೋಟಿ ಅಂದರೆ ತಮಾಷೆ ಅಲ್ಲ, ಯಾರು ನೀವು ಊಹಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅದರಿಂದ ಅಷ್ಟು ದೊಡ್ಡ ಕೆಲಸವನ್ನು ಮಂಜೂರು ಮಾಡಿಸಿದ್ವಿ. ಅದು ಕೂಡ ಬಹುಶಃ ಇನ್ನು 1-1.5 ತಿಂಗಳಲ್ಲಿ ಟೆಂಡರ್ ಪ್ರಕ್ರಿಯೆಯನ್ನು ಪೂರ್ಣ ಮಾಡಿ ಅದನ್ನು ದೊಡ್ಡ ಮಟ್ಟದಲ್ಲಿ ಜಮೀರ್ ಅಹಮದ್ ಖಾನ್ ಅವ್ರನ್ನ, ನಜೀರ್ ಅಹಮದ್ ಸಾಹೇಬ್ರನ್ನ ಇವರೆಲ್ಲರನ್ನೂ ಕರೆಸಿ, ಯಾಕಂದರೆ ಅವರಿಬ್ಬರು ಜೊತೆಗೆ ನಮ್ಮ ಅತೀಕ್ ಅವರು ನಮ್ಮ ಹಣಕಾಸು ಇಲಾಖೆಯ ಹೆಚ್ಚುವರಿ ಮುಖ್ಯ ಕಾರ್ಯದರ್ಶಿಗಳಾಗಿದ್ದರು. ಈಗ ಅವರು ಕೂಡ ಅವರ ಸಹಕಾರ ಭಾಳ ಹೆಚ್ಚಾಗಿತ್ತು. ಇವರೆಲ್ಲರ ಸಹಕಾರದಿಂದ ನಾವು ಅದನ್ನು ಭಾಳ ವ್ಯವಸ್ಥಿತವಾಗಿ ಇದನ್ನು ಮಂಜೂರು ಮಾಡಿಸ್ಕೊಳ್ಳುವಂಥ ಕೆಲಸ ಮಾಡಿದ್ವಿ. ಅದರಿಂದ ಇದೊಂದಿದೆ. ಮತ್ತೆ ಒಂದು ಭಾಳ ದಿವಸಗಳಿಂದ ಪೆಂಡಿಂಗ್ ಇರ್ತಕ್ಕಂಥ ಒಂದು ಇಶ್ಯೂ ಇದೆ, ಈದ್ಗಾಗೆ ಸಂಬಂಧಪಟ್ಟಂಥ ಇಶ್ಯೂ. ಈಗ ಅದು ಒಂದು ಹಂತಕ್ಕೆ ತಂದಿದ್ದೀವಿ. ಅದನ್ನು ಮುಂದಿನ ತಿಂಗಳು ನಾನು ಮತ್ತೆ ಸಭೆ ಮಾಡ್ತೀನಿ. ಹಂತ ಹಂತವಾಗಿ ಈಗ ಅದನ್ನು ಒಂದು ಸಮಸ್ಯೆಯನ್ನು ಪರಿಹಾರ ಆದಷ್ಟು ಬೇಗ ಈಗ ಅದನ್ನು ಅಲ್ಲಿ ಸಮಸ್ಯೆ ಪರಿಹಾರ ಮಾಡಿ ಅದನ್ನು ಸರ್ಕಾರಕ್ಕೆ ಮಂಜೂರಾತಿಗೆ ಕಳಿಸ್ಕೊಡೋಂಥ ಕೆಲಸವನ್ನು ಮಾಡ್ತೀವಿ. ಇದಿಷ್ಟು ಇವತ್ತು ನನ್ನ ಮುಂದೆ ಇರ್ತಕ್ಕಂಥ ಬೇಡಿಕೆ. ಇವೆಲ್ಲವನ್ನ ನಾವು ಒಂದೊಂದೇ ಈಗ ಒಂದೊಂದು ಸರಿದಾರಿಗೆ ತರುವಂಥ ಕೆಲಸ ಮಾಡಿದ್ವಿ. ಯಾಕಂದರೆ ಸುಮಾರು ವರ್ಷಗಳಿಂದ ಇದ್ದಂಥ ಸಮಸ್ಯೆಗಳು, ಈ ಸಮಸ್ಯೆಗಳನ್ನೆಲ್ಲ ಅದನ್ನ ಇವೆಲ್ಲ ಒಂದೊಂದೇ ನಾವು ಈಗ ಪರಿಹಾರ ಮಾಡುವಂಥ ಕೆಲಸ ಮಾಡ್ತಾ ಇದೀವಿ. ಇನ್ನೊಂದು, ನಾವು ಇಲ್ಲಿ ಒಂದು ದೊಡ್ಡ ಫಿಲ್ಟರ್ ಹಾಕಬೇಕು ಅಂತ ಮಾಡ್ತಾ ಇದೀವಿ. ಈಗ ಅದು ಮೊನ್ನೆ ಲೇಟ್ ಆಗ್ಬಿಡ್ತು, ಮಾರ್ಚ್ ಆಯಿತು ಅಂತ ಅದು ಪೆಂಡಿಂಗ್ ಆಗೋಯ್ತು. ಈಗ ಮತ್ತೆ ಈಗ ಅದು ಈಗ ಹೊಸ ವರ್ಷ ಪ್ರಾರಂಭ ಆಗಿರೋದ್ರಿಂದ ನಮ್ಮ ಆಸ್ಪತ್ರೆ ಆವರಣದಲ್ಲಿ ದೊಡ್ಡ ಫಿಲ್ಟರ್ ಒಂದು ಗಾಳಿಯಲ್ಲಿರ್ತಕ್ಕಂಥ ಹಾವೆಯನ್ನ ಅದನ್ನ ತಗೊಂಡು ನೀರು, ಶುದ್ಧ ಕುಡಿಯೋ ನೀರು ಕೊಡುವಂಥದ್ದನ್ನ ಆಸ್ಪತ್ರೆಯಲ್ಲಿ ಸ್ವಲ್ಪ ಅದಕ್ಕೆ ಜಾಗ ಅದಕ್ಕೆ ರಿಸರ್ವ್ ಮಾಡಿಸಿದೀವಿ. ಅಲ್ಲಿ ಅದನ್ನ ಸುಮಾರು ಅದು ಬಹಳ ದೊಡ್ಡ ಮಟ್ಟದಲ್ಲಿ ಆಗುತ್ತೆ. ಅದು ಸೋಲಾರು ಪ್ಯಾನಲ್ಲು ಹಾಕ್ತಾರೆ, ಕರೆಂಟು ಎರಡೂ ಉಪಯೋಗಿಸ್ಕೊಂಡು ಆ ಒಂದು ಫಿಲ್ಟ್ರು ವಾಟರ್ RO plant ಹಾಕುವಂಥ ಒಂದು ಕೆಲಸವನ್ನು ಮಾಡ್ತಾ ಇದೀವಿ ಕೈವಾರಕ್ಕೆ. ಅದರಿಂದ ಈ ರೀತಿ ಹಲವಾರು ಕೆಲಸಗಳು ಮಾಡ್ತಾ ಇದೀವಿ. ರಸ್ತೆಗೆ ನಾನು ದುಡ್ಡು ಕೇಳಿದ್ದೀನಿ. ಈಗ ಆಗಲೇ ನಮ್ಮ ಮುಖಂಡರೆಲ್ಲ ಈಗ ಭರವಸೆ ಕೊಟ್ಟಿದ್ದಾರೆ. ಅದೇ ಮಾತು ಮೇಲೆ ಇರ್ತಿದ್ರೆ ಸಂತೋಷ. ಇಲ್ಲಿದ್ದಾರೆ ಇಬ್ಬರೇ, ಅವ್ರ ಹೋದ್ ಸತಿ ಇವರಿಬ್ಬರೇ ಅಡ್ಡ ಹಾಕಿದ್ದು. ಹೋದ್ ಸತಿ ಏನು ಡಬಲ್ ರೋಡು ಇಲ್ಲಿ ಊರೊಳಗೆ ಬರಬೇಕು ಅಂದಾಗ ಅವರಿಬ್ರು ಮಾತು ಕೊಟ್ಟಿದ್ದಾರೆ, ನಾವು ಸಹಕಾರ ಮಾಡ್ತೀವಿ ಅಂತ ಹೇಳಿದ್ದಾರೆ. ನಾಳೆನೇ ನಾನು ಇಂಜಿನಿಯರ್ ಕೈಲಿ ಮಾರ್ಕಿಂಗ್ ಮಾಡಿಸ್ತೀನಿ, ಮೆಜರ್ಮೆಂಟ್ ಮಾಡಿಸ್ತೀನಿ. ಆಮೇಲೆ ಮತ್ತೆ ಎಲ್ಲರೂ ಮತ್ತೆ ಕೂತ್ ಮಾತಾಡೋಣ. ಯಾಕಂದ್ರೆ ನಾನು ದುಡ್ಡು ಕೇಳಿದ್ದೀನಿ, ಆದರೆ ಡಬಲ್ ರೋಡ್ಗೆ ಅಂತ ದುಡ್ಡು ಕೇಳಿಲ್ಲ. ಯಾಕಂದ್ರೆ ಆ ರೋಡು ತಪೋವನದ ರಸ್ತೆ ಈಗ ಅದನ್ನ ಮತ್ತೆ ನಾನು ಹೆಚ್ಚುವರಿ ದುಡ್ಡು ಕೇಳಿದ್ದೀನಿ. ಮತ್ತೆ ಕೈವಾರ ಇಂದ ಹೋಗ್ತಕ್ಕಂಥ ಏನಿಗ್ದಳ್ಳಿ ರಸ್ತೆ ಅದಕ್ಕೂ ದುಡ್ಡು ಕೇಳಿದ್ದೀವಿ. ಸುಮಾರು PWDಯಲ್ಲಿ 60 ಕೋಟಿ ರೂಪಾಯಿ ದುಡ್ಡು ಕೇಳಿದ್ದೀನಿ. ಈಗ 60 ಕೋಟಿ ರೂಪಾಯಿ ಒಂದೇ ಸತಿ ಬಂದ್ಬಿಡ್ತು ಅಂದ್ರೆ ತಾಲೂಕಲ್ಲಿ ಇರ್ತಕ್ಕಂಥ ಜಿಲ್ಲಾ ಮುಖ್ಯ ರಸ್ತೆಗಳು ಸ್ವಲ್ಪ ಹೆಚ್ಚು ಕಮ್ಮಿ 99% ಎಲ್ಲ ಕವರ್ ಆಗುತ್ತೆ. ಅದು ಏನೋ ಸ್ವಲ್ಪ ಕೊಡ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ, ನೋಡೋಣ ಅದೆಷ್ಟು ಬರ್ತದೋ ಅಷ್ಟು ಮಾಡ್ತೀವಿ. ಆದರೆ ಇದು ಕೈವಾರದ ಈಗ ಬಹಳ ಸಂತೋಷದ ವಿಚಾರ. ಇವತ್ತು ನಾನು ಯಾವ ಕಡೆ ಅಂತ ನನಗೆ ಗೊತ್ತಿಲ್ಲ, ಇವತ್ತು ಗೊತ್ತಿಲ್ಲ ನನಗೆ. ಯಾಕಂದ್ರೆ ಹೋದ 10-12 ವರ್ಷಗಳಿಂದ ಇಷ್ಟುದ್ದ ಲವ್ ಲೆಟರ್ ಬರೆದು ಕೊಟ್ಟಿದ್ರು ನನಗೆ, ಕೊಟ್ಟು ಹಂಗೆ ಹಿಂಗೆ ಅಂತೆಲ್ಲ ಮಾಡಿ ಹೇಳಿದ್ರು. ಈಗ ಏನು ಅವರೇ ಈಗ ತೀರ್ಮಾನ ಮಾಡಿ ಹೇಳ್ತಾ ಇದ್ದಾರೆ. ಅದರಿಂದ ಖಂಡಿತ ಅದನ್ನ ಫಸ್ಟು ಸರ್ವೆ ಮಾಡಿಸಿದ್ದೀನಿ ಈಗಾಗಲೇ. ಆದರೆ ಮತ್ತೊಂದು ಸತಿ ಅದನ್ನ ಎಷ್ಟು ಕ್ಲಿಯರ್ ಸಿಗತ್ತೆ, ಎಷ್ಟು ಮಾಡ್ಬೋದು, ಆಮೇಲೆ ಮತ್ತೆ ಎಲ್ಲರೂ ಒಪ್ಕೊಂಡು ಯಾವ ರೀತಿ ಇದನ್ನ ಜೋಡಿ ರಸ್ತೆ ಮಾಡೋದಕ್ಕೆ ಅವಕಾಶ ಆಗುತ್ತೆ ಅಂತ ಕೇಳಿ. ಯಾಕಂದ್ರೆ ಇದಿಲ್ಲ ಅಂದ್ರೆ ಬೇರೆ ಸ್ಕೀಮಲ್ಲಿ ಮಾಡಿಸ್ತೇನೆ. ಈಗಾಗಲೇ ಸುಮಾರು 27.5 ಕೋಟಿದು ಒಂದು ಟೆಂಡರ್ ಆಗ್ತಾ ಇದೆ. ಅದರಲ್ಲಿ ನಾನು ಬಾಗೇಪಲ್ಲಿ ರೋಡು ಡಬಲ್ ರೋಡ್ ಮಾಡ್ತಾ ಇದ್ದೀವಿ 1 ಕಿಲೋಮೀಟ್ರು, ಮೈಲಾಂಡಹಳ್ಳಿ ಹತ್ರ ಡಬಲ್ ರೋಡ್ ಮಾಡ್ತಾ ಇದ್ದೀವಿ, ಆಯ್ತಾ, ಸಿದ್ದೇಪಲ್ಲಿ ಹತ್ರ ಮಾಡಕ್ ಕೊಡ್ತಾ ಇದ್ದೀವಿ. ಈ ಥರ ಎಲ್ಲ ಇವೆಲ್ಲ ಕೆಲವು, ಆಮೇಲೆ ಕರಿಯಪ್ಪಲ್ಲಿ ರೋಡು ಅಗಲ ಮಾಡ್ತಾ ಇದೀವಿ. ಈ ಥರ ಎಲ್ಲ ಕೆಲವು ತಗೊಳ್ತಾ ಇದೀವಿ. ನೀವು ಅವತ್ತೇ ಒಪ್ಪಿಗೆ ಕೊಟ್ಟಿದ್ರೆ ಇದು ತಗೊಂಡ್ಬಿಡ್ತಿದ್ದೆ ಅದೇ ಸ್ಕೀಮಲ್ಲಿ. ಅದರಿಂದ ಈಗ ಈ ರೀತಿ ಈಗ ಹಲವಾರು ಕೆಲಸ ಮಾಡ್ತಾ ಇದೀವಿ. ಇನ್ನು ನಾನು 2 ಕಡೆ ಇದೆ, ಜಗಂಸಿಗಳ್ಳಿ ಭಾಷಣ ಮಾಡಬೇಕು. ಹೊಸಕೋಟೆಯಿಂದ ಚಿಂತಾಮಣಿಗೆ ಮೊನ್ನೆ ಸರ್ವೆ ಮಾಡಿಸಿದ್ದೀನಿ, ನೀವು ನೋಡಿದ್ರೋ ಇಲ್ಲೋ, ಒಂದು 15 ದಿವಸದಿಂದ ಎಲ್ಲ ಕ್ಯಾಮ್ರಾಗಳು ಫಿಟ್ ಮಾಡಿಸಿ ಸರ್ವೆ ಮಾಡಿಸಿದ್ದೀವಿ. ನಿನ್ನೆ ಎಲ್ಲ ಒಂದು ರೌಂಡ್ ಚರ್ಚೆ ಮಾಡಿದ್ದೀವಿ ಒಂದು 2 ದಿವಸದಿಂದ, ನಿನ್ನೆ ಎಲ್ಲ ಮೊನ್ನೆ ಸ್ವಲ್ಪ ಇನ್ನ ಟೆಕ್ನಿಕಲ್ ಇಶ್ಯೂಸ್ ಕ್ಲಿಯರ್ ಮಾಡ್ತಾ ಇದೀವಿ. ಏನಾಗುತ್ತೆ, ಕಾಸ್ಟ್ ಎಷ್ಟಾಗುತ್ತೆ, ಇವೆಲ್ಲ ವರ್ಕೌಟ್ ಮಾಡ್ತಾ ಇದೀವಿ. ನೋಡೋಣ, ನಿಮ್ಮೆಲ್ಲರೂ ಆಶೀರ್ವಾದ ಇದ್ರೆ ಅದನ್ನು 4 ಲೇನ್ ಮಾಡಬೇಕು ಅಂತಕ್ಕಂಥದ್ದು ಪ್ರಯತ್ನ ಆಗ್ತಾ ಇದೆ. ಅದರಿಂದ ಇಷ್ಟೆಲ್ಲ ಮಾಡಿದೀವಿ. ಈಗ ಸರ್ಕಾರಕ್ಕೆ ಮತ್ತೊಂದು ನಿಮಿಷ ಕೇಳಿ, ಇಂಪಾರ್ಟೆಂಟ್, ಮತ್ತೊಂದು ಪ್ರಸ್ತಾವನೆ ಕೊಟ್ಟಿದ್ದೀವಿ. ಬಹಳ ಹಿಂದೆಯಿಂದ ನಾನು ಆಸೆ ಇಟ್ಕೊಂಡಿದ್ದೆ, ಕೈವಾರನ್ನ ಪಟ್ಟಣ ಪಂಚಾಯತಿ ಮಾಡಬೇಕು ಅಂತಕ್ಕಂಥದ್ದು. ಈಗ ಕೈವಾರ ಒಂದೇ ಆಗೋದಿಲ್ಲ, ಕೈವಾರ ಮತ್ತು ಮಸ್ತೇನಹಳ್ಳಿ, ಯಾಕಂದ್ರೆ ಕೈಗಾರಿಕಾ ಪ್ರದೇಶ ಆಗ್ತಾ ಇರೋದ್ರಿಂದ ಕೈವಾರ ಮತ್ತು ಮಸ್ತೇನಹಳ್ಳಿ ಪಂಚಾಯಿತಿಯನ್ನ ಒಳಗೊಂಡಂತೆ ಇದನ್ನ ಪಟ್ಟಣ ಪಂಚಾಯಿತಿ ಮಾಡಬೇಕು ಅಂತಕ್ಕಂಥ ಒಂದು ಪ್ರಯತ್ನ ಮಾಡ್ತಾ ಇದೀವಿ. ಪತ್ರ ಕೊಟ್ಟಿದ್ದೀನಿ. ಅದು ಸ್ವಲ್ಪ ಬೇರೆ ಬೇರೆ ರಾಜ್ಯದೆಲ್ಲ ಬೇರೆ ಬೇರೆ ಪ್ರಸ್ತಾವನೆ ಇರೋದ್ರಿಂದ ಬಹುಶಃ ಈ ವರ್ಷ ಅಥವಾ ಮುಂದಿನ ವರ್ಷಕ್ಕೆ ಮೆತ್ತಿಗೆ ಅದನ್ನ ಏನಾದರೂ ಮಾಡಿ ಒಪ್ಸುವಂತ ಪ್ರಯತ್ನ ಮಾಡ್ತೀವಿ. ಯಾಕಂದ್ರೆ ಬೇರೆ ಬೇರೆ ಪ್ರಪೋಸಲ್ಸ್ ಜಾಸ್ತಿ ಇದೆ, ಅದರಿಂದ ಅದನ್ನು ಮಾಡುವಂಥದ್ದು ಮಾಡ್ತಾ ಇದೀವಿ. ಮತ್ತೊಂದು ಕೆಲಸ ಮಾಡಿದೀವಿ, ಇಂಪಾರ್ಟೆಂಟ್, ಸ್ವಲ್ಪ ಕೇಳಿ ದಯವಿಟ್ಟು. ಕಲ್ಲಳ್ಳಿ ಅವರಪ್ಪ, ಒಂದು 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 ದೊಡ್ಡ ಪ್ರಮಾಣದಲ್ಲಿ ಕೈಗಾರಿಕಾ ಪ್ರದೇಶ ಅಭಿವೃದ್ಧಿ ಆಗ್ತಾ ಇದೆ. ನಾವು ಗೆದ್ದ ಮೇಲೆ ಇಲ್ಲ, ಬೇಡ ಬೇಡ, ಕರೆಂಟ್ ವ್ಯವಸ್ಥೆ ಇರಲಿಲ್ಲ. ಸಬ್ಸ್ಟೇಷನ್ ಅನ್ನ ತ್ವರಿತವಾಗಿ ಜಾಗ ಗುರುತಿಸಿ ಸಬ್ಸ್ಟೇಷನ್ ಮಾಡಿಸಿ ಈಗ ನೋಡ್ತಾ ಇದ್ದೀರಾ, ಬಹಳಷ್ಟು ಕೈಗಾರಿಕೆಗಳು ದೊಡ್ಡ ಪ್ರಮಾಣದಲ್ಲಿ ಬರ್ತಾ ಇದೆ. ರೈತರದ್ದು ಸಮಸ್ಯೆಗಳನ್ನ ನಿರಂತರವಾಗಿ ಮಾತಾಡಿ ಮಾತಾಡಿ ಇವತ್ತು ರೈತರ ಸಮಸ್ಯೆಗಳು ಕೂಡ ಒಂದೊಂದೇ ಬಗೆಹರಿಸ್ತಾ ಇದೀವಿ. ಈಗ ಅವರು ಕೂಡ ಸಹಕಾರ ಕೊಡ್ತಾ ಇದ್ದಾರೆ. ಇದ್ರ ಜೊತೆಗೆ ಇನ್ನ ಒಂದು 400-450 ಎಕರೆ, ಸುಮಾರು 500 ಎಕರೆವರೆಗೂ ಈಗ ನಮ್ಮ ಮುಖಂಡರೆಲ್ಲ ಕೆಲವರು ಸ್ವಯಂ ಪ್ರೇರಿತವಾಗಿ ಬರ್ಕೊಟ್ಟಿದ್ದಾರೆ, ನೀವು ಕೈಗಾರಿಕೆ ಮಾಡಿ ಅಂತೇಳಿ ಒಟ್ಟಳ್ಳಿ ನಂಬರಲ್ಲಿ ಬರ್ಕೊಟ್ಟಿದ್ದಾರೆ. ಅದು ಬಹುಶಃ ಇನ್ನೊಂದು ವಾರ 10 ದಿವಸದೊಳಗೆ ನೋಟಿಫಿಕೇಶನ್ ಆಗ್ತದೆ, ಇನ್ನ ಇಲ್ಲಿ ಹೆಚ್ಚು ಆಗ್ತದೆ. ಇದೊಂದು ನಿಮ್ ಗಮನಕ್ಕೆ ತರ್ತಿದ್ದೇನೆ. ಅದರಿಂದ ಈ ಭಾಗದಲ್ಲಿ ಅಭಿವೃದ್ಧಿ ಆಗ್ತಾ ಇರೋದ್ರಿಂದ ನಾವು ಚಿಂತಾಮಣಿ ಪ್ಲಾನಿಂಗ್ ಏರಿಯಾ ಅಂತ ಹೇಳ್ತಾರೆ, ಲೋಕಲ್ ಪ್ಲಾನಿಂಗ್ ಏರಿಯಾ LPA ಅಂತಾರೆ. ನಾನು ಅದನ್ನ ನಗರಾಭಿವೃದ್ಧಿ ಪ್ರಾಧಿಕಾರ ಮಾಡಬೇಕು ಅಂತಕ್ಕಂಥ ಪ್ರಯತ್ನ ಮಾಡಿದೆ, ಆದ್ರೆ ಆದಾಯನೇ ಇಲ್ಲ. ನಗರಾಭಿವೃದ್ಧಿ ಪ್ರಾಧಿಕಾರ ಆದ್ರೆ 1 ಕೋಟಿ ರೂಪಾಯಿ ಬೇಕು ಆದಾಯ, ಅದಕ್ಕೆ ಬರೀ ಅಷ್ಟೇ ಟೌನ್ ಸುತ್ತಲೂ ಇದ್ರೆ ಏನು ಪ್ರಯೋಜನ ಇಲ್ಲ. ಆ ಕಾರಣಕ್ಕಾಗಿ ಈಗ ಚಿಕ್ಕಬಳ್ಳಾಪುರ ಇರ್ಬೋದು, ಮಾಲೂರು ಇರ್ಬೋದು, ಕೋಲಾರ ಇರ್ಬೋದು, KGF ಇರ್ಬೋದು, ಇವೆಲ್ಲ ಕಡೆ ಪ್ರಾಧಿಕಾರ ಮಾಡುವಂಥ ಸಂದರ್ಭದಲ್ಲಿ ಹಳ್ಳಿಗಳನ್ನ ಒಂದಷ್ಟು ಸೇರಿಸ್ತಾರೆ. ಈಗ ನಾವು ಸುಮಾರು 110 ಹಳ್ಳಿಗಳನ್ನ ಇದಕ್ಕೆ ಸೇರಿಸಿದೀವಿ. ಯಾವ್ದಪ್ಪ ಸೇರಿಸಿದೀವಿ ಅಂದ್ರೆ, ಈಗ ಮಸ್ತೇನಹಳ್ಳಿ ಕೈಗಾರಿಕೆ ಪ್ರದೇಶ ಇದು ಉದ್ದಕ್ಕೂ ಮಾಡಿದೀವಿ. ಆ ಕಡೆ ಕನ್ಶೆಟ್ಟಹಳ್ಳಿ, ಏನು ನಮ್ಮ ಕಾಗತಿ ಆ ಕಡೆ ಭಾಗದಲ್ಲಿ ಏನೀಗ 2000 ಎಕರೆ ಮೇಲೆ ಕೈಗಾರಿಕೆ ಮಾಡ್ತಾ ಇದೀವಿ. ಆ ಭಾಗ ಎಲ್ಲ ಸೇರಿಸಿ, ಈ ಕಡೆ ಉಪ್ಪರ್ಪೇಟೆವರೆಗೂ ಸೇರಿಸಿ, ಈ ಕಡೆ ಗಂಜೂರ್ವರೆಗೂ ಸ್ವಲ್ಪ ಹೆಚ್ಚು ಕಮ್ಮಿ ಈ ಕಡೆ ಎಲ್ಲ ಸೇರಿಸಿ ಸುಮಾರು 110 ಹಳ್ಳಿ ಸೇರಿಸಿ ಇದು ಲೋಕಲ್ ಪ್ಲಾನಿಂಗ್ ಏರಿಯಾ ಅಥಾರಿಟಿ ಮಾಡಿಲ್ಲ. ಈಗ 1 ವರ್ಷ 2 ವರ್ಷ ಈಗ ಝೋನಿಂಗ್ ಮಾಡ್ತೀವಿ. ಈಗ ಸದ್ಯದಲ್ಲೇ ಟೆಂಡರ್ ಕರಿತೀವಿ, ಎಲ್ಲಿ ಹಸಿರು ವಲಯ ಬೇಕು, ಎಲ್ಲಿ ಕೈಗಾರಿಕಾ ವಲಯ ಬೇಕು, ಇವೆಲ್ಲ ಸ್ವಲ್ಪ ಝೋನಿಂಗ್ ಮಾಡ್ತೀವಿ. ಝೋನಿಂಗ್ ಆದ್ಮೇಲೆ ವೇಗವಾಗಿ ಅಭಿವೃದ್ಧಿ ಹೊಂದುವಂಥದ್ದಕ್ಕೆ ಅವಕಾಶ ಆಗುತ್ತೆ, ವ್ಯವಸ್ಥಿತವಾಗಿ ಅಭಿವೃದ್ಧಿ ಆಗುತ್ತೆ. ಪ್ಲಾನಿಂಗ್ ಅಥಾರಿಟಿಯಲ್ಲಿ, ಪ್ಲಾನಿಂಗ್ ಏರಿಯಲ್ಲಿ ವಿನ್ಯಾಸಕ್ಕೆ ಅನುಮತಿ ಪಡಿಬೇಕು. ಇವೆಲ್ಲ ಪಡ್ಕೊಂಡಾಗ ಇಲ್ಲೇನು ಕೈಗಾರಿಕೆಗಳು ಮತ್ತೊಂದರ ಪ್ರಭಾವದಿಂದ ಹೆಚ್ಚು ಲೇಔಟ್ ಬರುವಂಥ ಸಂದರ್ಭದಲ್ಲಿ ಒಂದು ವ್ಯವಸ್ಥಿತವಾದಂಥ ಒಂದು ಟೌನ್ಶಿಪ್ಗಳು ಅಥವಾ ಒಂದು ಬಡಾವಣೆಗಳು ಆಗುವಂಥದ್ದಕ್ಕೆ ಅವಕಾಶ ಆಗುತ್ತೆ. ಅದರಿಂದ ಇವೆಲ್ಲ ಭವಿಷ್ಯತ್ತಿನ ದೃಷ್ಟಿಯಲ್ಲಿ ಇವೆಲ್ಲ ಮಾಡಿದ್ವಿ. ಅದರಿಂದ ದಯವಿಟ್ಟು ಬೇರೆ ಕೆಲವರು ವ್ಯಾಪಾರ ಮಾಡುವಂಥವ್ರು ಏನಪ್ಪ ಎಲ್ಲ ಸ್ಟಾಪ್ ಮಾಡಿಬಿಟ್ರು ಹಂಗೆ ಹಿಂಗೆ ಅಂತಕ್ಕಂಥದ್ದು ಭಯ ಬರುವಂಥದ್ದಿಲ್ಲ. ಇಲ್ಲೇ ಪಕ್ಕದಲ್ಲಿ ಕೂತವ್ರು ಯಜಮಾನರು. ಅದರಿಂದ ಇದು ಒಂದು ವ್ಯವಸ್ಥಿತವಾಗಿ ಆಗ್ಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ಒಂದು 7-8 ತಿಂಗಳು ಸ್ವಲ್ಪ ಅನಾನುಕೂಲ ಆಗುತ್ತೆ. ಆದ್ರೆ ಆಮೇಲೆ ಇವೆಲ್ಲ ಸೆಟ್ಲ್ ಆಗುತ್ತೆ. ಇವತ್ತು ಬೇರೆ ಬೇರೆ ಏನೋ ತಾಲೂಕುಗಳಲ್ಲಿ, ಇವತ್ತು ಚಿಕ್ಕಬಳ್ಳಾಪುರದಲ್ಲಿ ಇರ್ಬೋದು, ಕೋಲಾರಲ್ಲಿ ಇರ್ಬೋದು, ಮಾಲೂರಲ್ಲಿ ಇರ್ಬೋದು, ಇಲ್ಲ ಇವೆಲ್ಲ ಕಡೆ ನೋಡಿದಾಗ ನಿಮ್ಗೆ ಇದೆಲ್ಲ ಪ್ಲಾನಿಂಗ್ ಏರಿಯಾ ಇದ್ದಾಗ ಒಂದು ಆರ್ಗನೈಸ್ಡ್ ಆಗಿ ಸಿಸ್ಟಮ್ಯಾಟಿಕ್ ಆಗಿ ಡೆವಲಪ್ಮೆಂಟ್ ಆಗುತ್ತೆ. ಅದರಿಂದ ಈ ರೀತಿ ಹಲವಾರು ಕೆಲಸಗಳನ್ನು ಮಾಡಿದ್ದೀವಿ. ನಾ ಇನ್ನೂ ಹೆಚ್ಚು ಹೇಳುವಂಥದ್ದು ಬೇಡ, ಭಾಳಷ್ಟು ಇದೆ, ಇನ್ನು ಸಮಯ ನಾನು ಮಾತಾಡಬೇಕು. ಅದರಿಂದ ಜಂಗಮಶಿಗೆಯಲ್ಲಿ ಇನ್ನೂ ಭಾಳ.